ಇದ್ರ ಬಗ್ಗೆ ಬಿಜೆಪಿ ಅವ್ರು ಮಾತಾಡಬೇಕು, ಮಾತಾಡಬಾರ್ದು?
ಹೊರೆ ಬೀಳುವಂಥದ್ದಲ್ಲ ಮೇಡಮ್, ನಾವು ಅದನ್ನೇ ಹೇಳ್ತಿರೋಂಥದ್ದು.
ಹೊರೆ ಬೀಳುತ್ತೆ. ನಾನು ಈಗ ಹೊರೆ ಬೀಳುತ್ತೆ ಅದ್ರ ಬಗ್ಗೆ ಬಿ ಜೆ ಪಿಯವರು, ಅದು ಕನ್ನಡಿಗರು, ಕರ್ನಾಟಕದವರು ಮಾತಾಡಬೇಕಾ ಬೇಡವಾ?
ಹೊರೆ ಖಂಡಿತವಾಗ್ಲು ಮಾತಾಡ್ಲೇಬೇಕು. ಹೊರೆ ಅನ್ನೋದನ್ನ ನಾನು ಒಪ್ಪೋದಿಲ್ಲ.
ಹಾ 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 ಮತ್ತೆ ಜವಾಬ್ದಾರಿ ಏನ್ರಿ?
ಒಂದು ಜವಾಬ್ದಾರಿಯನ್ನ ಸಮತೋಲನವಾಗಿ ಜ ಹೌದು ಅಲ್ಲ, ಈಗ ಬರೀ ಹಾಗಾದ್ರೆ ನೀವು ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಕ್ಕೂಟ ವ್ಯವಸ್ಥೆ ಅಂದ್ರೆ ಹಾಗಾದ್ರೆ ಏನು?
ಇದೇನ್ ಜವಾ ಹಣ ರೀ? ಸುಮ್ಮನೆ ಜವಾಬ್ದಾರಿ ಅಂದ್ರೆ ಭಾಷಣ ಹೊಡೆದ್ರೆ ಬರಲ್ಲ, ಹಣ ಕೊಡಬೇಕು. ಒಕ್ಕೂಟ ವ್ಯವಸ್ಥೆ ಏನಾದ್ರೂ ಇರ್ಲಿ, ಒಕ್ಕೂಟ ಒಂದ್ ನಿಮಿಷ, ಒಕ್ ಸಮನ್ವಯದಿಂದ ಕೆಲಸ ಮಾಡಬೇಕು.
ಏನ್ ಹೇಳಿ? ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಸಮನ್ವಯದಿಂದ ಕೆಲಸ ಮಾಡೋದು. ಈಗ ಬರೀ ಕೇಂದ್ರ ಸರ್ಕಾರ ಮಾಡಿದ್ರೆ ಮತ್ತೆ ಒಕ್ಕೂಟ ವ್ಯವಸ್ಥೆ ಯಾಕೆ ಬರುತ್ತೆ ಇಲ್ಲಿ?
ಆಯ್ತು, ಈಗ ಹಂಗಲ್ಲ ಹಂಗಲ್ಲ ಫೆಡ್ರಲ್ ಸ್ಟ್ರಕ್ಚರ್ ಅಲ್ಲ.
ಫೆಡರಲ್ ಸ್ಟ್ರಕ್ಚರ್ ಯಾಕೆ ಬರುತ್ತೆ ಹೇಳಿ?
ನಾನು ಇಷ್ಟೇ ಕೊಡೋದು, ನೀವು ಉಳ್ದಿದ್ದು ಹಾಕ್ರಿ, ನಾವು ನೂರಿದ್ದದ್ದು ನೂರಿಪ್ಪತ್ತೈದು ದಿನ ಮಾಡ್ತೀವಿ.
ಹೌದು, ಹೆಚ್ಚು ದಿನಗಳನ್ನು ಮಾಡಿದ್ದೀವಲ್ಲ.
ನೀವು ನೂರಿದ್ದದ್ದು ಯಾರನ್ನ ಕೇಳಿ ಮಾಡಿದ್ರಿ?
ನೀವೊಂದು ಕಾಯ್ದೆ ತರಬೇಕಾದ್ರೆ ಎಲ್ಲರೂ ಚರ್ಚೆ
ಬಟ್ ನೀವ್ಯಾರು ನಮಗೆ ಹೇಳಕ್ಕೆ?
ಒಂದು ನಿಮಿಷ, ನೀವು ಮಾಡಿದ್ರೆ ಕರೆಕ್ಟ್ ಆಯಿತು ಆಯಿತು ಸರಿ ಅಲ್ವಾ?
ಆಗಿರೋದಿಲ್ವಾ? ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಇವ್ರು ಕಾಂಗ್ರೆಸ್ ಎಂಪಿಗಳು ಕಳ್ಳಕ್ಕೆ ತಿಂತಾ ಇದ್ರ, ನಿದ್ದೆ ಮಾಡ್ತಾ ಇದ್ರ ಕಾಂಗ್ರೆಸ್ ಅವರು?
ಅಲ್ಲ ಒಂದು ನಿಮಿಷ ಆಯಿತು, ನೀವು ಜಾಸ್ತಿ ಮಾಡಿದ್ರೆ ಕರೆಕ್ಟು, ಜಾಸ್ತಿ ಮಾಡಿದ್ರೆ ಕರೆಕ್ಟು. ನೀವು ಜಾಸ್ತಿ ಮಾಡೋದಂತೆ, ಜಾಸ್ತಿ ಆದದ್ದು ಹಣ ರಾಜ್ಯ ಸರ್ಕಾರ ಕೊಡೋದಂತೆ.
ಹೌದು. ಅಲ್ಲ, ನಾವು
ನೀವ್ಯಾರು ನಮಗೆ ಕೊಡಕ್ಕೆ,
ಒಂದು ನಿಮಿಷ ಒಂದು ನಿಮಿಷ ಹಾಂ,
ನಾವು ಅದನ್ನೇ ಹೇಳ್ತಿರೋದು.
ಇಂಪೋಸ್ ಮಾಡಕ್ಕೆ?
ಅಲ್ಲ, ಒಂದ್ ನಿಮಿಷ ಕೇಳಿ.
ಏ ನೀವು ಜವಾಬ್ದಾರಿ ಕೊಟ್ಟಿದ್ದೀವಿ ನಿಮಗೆ ಅಂದ್ರೆ ಏನು ಅರ್ಥ? ನೀವು ನೂರಿದ್ದದ್ದು ನೂರ ಇಪ್ಪತ್ತೈದು ದಿನ ಮಾಡಿ ಆ
ಜವಾಬ್ದಾರಿ ಅಂತಂದ್ರೆ ಹೌದು, ಬರ್ತಕ್ಕಂಥ ಲಾಭವನ್ನು ರಾಜ್ಯ ಸರ್ಕಾರ ಉಪಯೋಗಿಸ್ಕೋಬೇಕಲ್ವಾ?
ಹೆಚ್ಚುವರಿ ಅಲ್ಲ, ಹೆಚ್ಚುವರಿ ಇದು ಲಾಭ
ಲಾಭ ಎಲ್ಲಿ ಬರುತ್ತಿದೆ? ಬಿಸ್ನೆಸ್ ಇದು,
ಅಲ್ಲಲ್ಲ, ಒಂದ್ ನಿಮಿಷ ಕೇಳಿ.
ಅಲ್ಲ ಸರ್, ಇದು
ಎರಡ್ ಸಾವಿರದ ಅಲ್ಲಲ್ಲ
ಇದು ಬಿಸ್ನೆಸ್ ಇದೆ ಇದು.
ಲಾಭ ಅಲ್ಲ ಇದು.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡ್
ಉತ್ಕರ್ಷ್, ಈ ಪಾಲಿಟಿಕ್ಸ್ ಇದೆಯಲ್ಲ, this is dirty politics.
madam, ಇದನ್ನ ನೀವು ಹೊರೆ ಅಂತ ಹೇಗೆ ಹೇಳ್ತೀರಾ?
ಒಂದು ನಿಮಿಷ ಕೇಳ್ತಿ ಹೇಳ್ ಹೇಳ್ತೀನಿ ಕೇಳಿ ಹೇಳ್ತೀನಿ ಕೇಳಿ.
ಹೊರೆ ಅಂತ ಹೇಗೆ ಹೇಳ್ತೀರಾ?
ನೀವು ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡಿ, Priyank Kharge ಅವ್ರನ್ನ ಟೀಕೆ ಮಾಡಿ, ರಘು ಒಂದು ನಿಮಿಷ ರಘು ದೊಡ್ಡೇರಿ ಅವ್ರನ್ನ ಟೀಕೆ ಮಾಡಿ, ಆದರೆ ಕರ್ನಾಟಕ ಮತ್ತು ಕರ್ನಾಟಕದ ಹಿತಾಸಕ್ತಿ ವಿಚಾರದಲ್ಲಿ ಅದು ಕೇಂದ್ರ ಸರ್ಕಾರವೇ ಆಗಲಿ, ಅದು ನರೇಂದ್ರ ಮೋದಿನೇ ಆಗಲಿ, ಅಥವಾ ರಾಹುಲ್ ಗಾಂಧಿ ಅವ್ರನ್ನೇ ಆಗಲಿ, ಅವ್ರನ್ನ ಪ್ರತಿಭಟಿಸುವಂತಹ ಶಕ್ತಿ ಇಟ್ಕೊಳ್ಬೇಕು.
ಅಲ್ಲ
ನೀವು only because you are B J P party ಅನ್ನೋದಕ್ಕೆ ರಾಜ್ಯ ಸರ್ಕಾರದ ಮೇಲೆ ಹೊರೆ ಆದ್ರೂ ಅದನ್ನ ಸಮರ್ಥಿಸ್ಕೊಳ್ತೀರಲ್ಲ ಸಮರ್ಥಿಸ್ಕೊಳ್ತೀರಲ್ಲ.
ಅಲ್ಲ, ಬಿಜೆಪಿ ಪಾರ್ಟಿ ಅಂತಲ್ಲ ಮೇಡಮ್, ನಾನು ನನ್ನ ಸ್ಟ್ಯಾಂಡ್ ಹೇಳ್ತೀನಿ. ಸಮರ್ಥಿಸ್ಕೊಳ್ತಕ್ಕನ್ನದಂಥದ್ದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ.
ನಾಳೆ ನಿಮ್ ಸರ್ಕಾರ ಬಂದರೂ ಕೂಡ, ನಾಳೆ ನಿಮ್ ಸರ್ಕಾರ ಬಂದರೂ ಕೂಡ ನಿಮ್ಮ ಕೇಳಿಸ್ಕೊಳ್ಳಿ, ನಾಳೆ ನಿಮ್ ಸರ್ಕಾರ ಇದ್ರೂ ಕೂಡ ನಮ್ಮ ಕನ್ನಡಿಗರ ಹಣನೇ ನಮ್ಮ ಬೊಕ್ಕಸದಿಂದಲೇ ಕೊಡಬೇಕು.
ನಮ್ಮ ಸರ್ಕಾರ ಸಮತೋಲನವಾಗಿ ಎಲ್ರಿಗೂ ಜವಾಬ್ದಾರಿ ಹಂಚಿದೀವಿ. ಖಂಡಿತವಾಗ್ಲು ಕನ್ನಡಿಗರಿಗೆ ಸಿಗ್ಬೇಕು.
ನೀವು ಕೇಂದ್ರ ಸರ್ಕಾರ ಕೊಡ್ತಾ ಇರುವಂತಹ ಪಾಲನ್ನ ಕಟ್ ಮಾಡಿಬಿಟ್ಟು, ಅವ್ರು ಕೊಡ್ತಾ ಇರುವಂತಹ ಪಾಲನ್ನ ಕಟ್ ಮಾಡಿ ನಿಮ್ಗೆ ಜವಾಬ್ದಾರಿ ಇದೆ, ನೀವೇ ಕೊಡಿ ನಿಮ್ಮ
ಹಣವನ್ನ
ನೂರ ಇಪ್ಪತ್ತೈದು ದಿವಸ ಮಾಡಿದೀವಲ್ಲ ಈಗ.
ಬೊಗ್ಗಸ್ತಿಂದ ಅಂತ ಅಂತ. ಆ ಯಾರನ್ನ ಕೇಳಿ ಮಾಡಿದ್ರಿ?
ಯಾರು ಯಾರನ್ ಕೇಳಿ ಅಂದ್ರೆ ಒಂದು ಕಾನೂನಿಗೆ ಬಿಲ್ ಆಗ್ ಆಕ್ಟ್ ಆಗ್ಬೇಕಂತ ಚರ್ಚೆ ಆಗ್ಲಿಲ್ವಾ ಮೇಡಮ್?
ಹಣ ಯಾರು ಕೊಡ್ಬೇಕು ಅದಕ್ಕೆ? ಹಣ ಅಲ್ಲ ಅಲ್ಲ ಹೌದು ಸರ್, ಅದಕ್ಕೆ ರಾಜ್ಯ ಸರ್ಕಾರ ಕೊಡ್ಬೇಕು.
ರಾಜ್ಯಸಭೆ ಲೋಕಸಭೆಯಲ್ಲಿ ಕಾಂಗ್ರೆಸ್ ಎಂಪಿಗಳು ಇರೋದಿಲ್ವಾ ಅಲ್ಲಿ?
ಹೆಸ್ ಅದೇನೋ ಅಂತಾರಲ್ಲ ನಮ್ ಕಡೆ, ಹೆಸರೊಬ್ರದ್ದು ಇನ್ನೊಂದು ಮತ್ತೊಬ್ರದ್ದು ಅಂತ, ಹಂಗೆ ಹಂಗೆ ಹೆಸರೊಬ್ರದ್ದು ಅಲ್ಲ, whatever it may be sir.
ಹಾಗಾದ್ರೆ ಭ್ರಷ್ಟಾಚಾರ ಇದ್ರಲ್ಲಿ ಕಾಂಗ್ರೆಸ್ ರಾಜ್ಯಗಳೇ ಅತಿ ಹೆಚ್ಚಿರೋದು. Congress ರಾಜ್ಯಗಳೇ.
ಆದ್ರೆ ನನಗೆ ನನಗೆ ನನಗೆ
ಕಲಬುರಗಿಯಲ್ಲಿ ಆರ್ ಡಿ ಪಿ ಆರ್ ಇಲಾಖೆಯಲ್ಲಿ ಒಂದೇ ಫೋಟೋ ಮೂರ್ ಮೂರ್ ಜನ ಅಪ್ಲೋಡ್ ಮಾಡಿ ಹಣ ಬಿಡುಗಡೆ ಮಾಡಿದ್ ಗೊತ್ತಿಲ್ವಾ ಜನಕ್ಕೆ?
ಒಂದ್ ನಿಮಿಷ, ಅದೆಲ್ಲ ಬೇಡ ಸರ್, ಅದೆಲ್ಲ ಬೇಡ ಸರ್.
ಅದೆಲ್ಲ ಹಗರಣ ಅಲ್ವಾ ಹಾಗಾದ್ರೆ?
ಒಂದ್ ನಿಮಿಷ, ನಿಮಗೆ ನಿಮ್ಗೆ ಶಕ್ತಿ ಇಲ್ಲ ಬಿಜೆಪಿ ಅವ್ರಿಗೆ ಬೇಸಿಕಲಿ.
Priyank Kharge ಅವ್ರ ನೇತೃತ್ವನೇ ಅದಕ್ಕೆ. ಖಂಡಿತವಾಗ್ಲೂ ಇದೆ. ನಾನು ಬಹಳ ಯಾಕೆ ಮಾತಾಡ್ಬೇಕು?
ನಿಮಗೆ ನರೇಂದ್ರ ಮೋದಿ ಅವ್ರ ವಿರುದ್ಧ ಮಾತಾಡೋ ತಾಕತ್ತು ಶಕ್ತಿನೂ ಇಲ್ಲ. ರಾಜ್ಯ ಫೆಡ್ರಲ್ ವ್ಯವಸ್ಥೆ ಅಲ್ಲ ರೀ, ಒಕ್ಕೂಟ ಅಲ್ಲ, ಒಂದ್ ನಿಮಿಷ, ಒಕ್ಕೂಟ ವ್ಯವಸ್ಥೆಯಲ್ಲಿ ನೀವು ನೀವು ಕರ್ನಾಟಕ ರಾಜ್ಯನ ಹಾಕಿ ತುಳಿರಿ, ಹಾಕಿ ತುಳಿರಿ.
ಫೆಡರಲ್ ವ್ಯವಸ್ಥೆ ನೀವೇ ಹೇಳ್ತೀರಲ್ಲ, ಒಕ್ಕೂಟ ವ್ಯವಸ್ಥೆ ಅಂತ ಇವರೇ ಕಾಂಗ್ರೆಸ್ ಅವ್ರು ಬಾಯ್ ಪಡ್ಕೋತಾರಲ್ವಾ? ಹೌದು, ಖಂಡಿತವಾಗ್ಲೂ ಇಲ್ಲ. ಯಾಕೆ ತುಳಿತಿದೀವಿ ಅಂತ ಯಾಕೆ ಅನ್ಕೋತೀರಾ ಮೇಡಮ್?
ಹೌದು, ಮತ್ತಿನ್ನೇನ್ರಿ?
ದಿನಗಳನ್ನ ಹೆಚ್ಚು ಮಾಡಿದೀವಿ, ಗ್ರಾಮ ಸಭೆಗಳಿಗೆ ಹಕ್ಕು ಕೊಟ್ಟಿದೀವಲ್ಲ, ಗ್ರಾಮ ಪಂಚಾಯತಿಗಳಿಗೆ ನೇರ ಹಕ್ಕನ್ನು ಕೊಟ್ಟಿದೀವಿ.
ಫಸ್ಟ್ ಆಫ್ ಆಲ್ ನಮ್ಗೆ ಒಕ್ ಅಲ್ಲ ಅದರ ಅಲ್ಲ, ನೀವ್ ಹೆಂಗ್ ಅಲ್ಲ ನೀವ್ ಹೆಂಗ್ ಮಾತಾಡ್ತೀರಿ?
ಏನ್ ಮಾತಾಡ್ತಿದ್ದೀರಾ?
ನೀವು ಮಾತಾಡ್ತಿರೋದು ಸರಿ ಇಲ್ಲ.
ಕರ್ನಾಟಕ ರಾಜ್ಯಕ್ಕೆ ಪದೇ ಪದೇ ಅನುದಾನಗಳಲ್ಲಿ ಕೊರತೆ ಮಾಡ್ತಾರೆ. ಅದು ಯಾವುದೇ ರೀತಿಯಂತ ಪ್ರಕೃತಿ ವಿಕೋಪಗಳಾದ್ರೂ ಕೂಡ ಭಿಕ್ಷೆ ಬೇಡ್ದಂಗೆ ಬೇಡಬೇಕು, ನಮ್ಗೆ ಕೊಡಿ ಪರಿಹಾರಗಳು. ಒಂದ್ ನಿಮಿಷ ಡಿಸ್ಟರ್ಬ್ ಮಾಡಬೇಡಿ. ಏನೇ ಒಂದು ಪ್ರವಾಹ ಬರಲಿ ಅಥವಾ ಅತಿವೃಷ್ಟಿ ಅನಾವೃಷ್ಟಿ ಏನೇ ಬರಲಿ, ಪರಿಹಾರಕ್ಕೋಸ್ಕರ ಭಿಕ್ಷೆ ಬೇಡ್ದಂಗೆ ಬೇಡಬೇಕು. ಒಂದು ನಿಮಿಷ, ನೀರಾವರಿ ಯೋಜನೆಗಳಿಗೆ ಹಣ ಕೊಡಿ ಅಂತ ಏನು ತಿಪ್ಪುರ್ಲಾಗ ಹಾಕಿ ಬೀದಿಯಾಗ ಬಟ್ಟೆ ಬಿಚ್ಚಿ ಮಲ್ಕೊಂಡ್ರು ಕೂಡ ನಿಮಗೆ ನಮ್ಮ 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 ನೋಡಬೇಕು ಅಂತ ಅನ್ಸಲ್ಲ ಕೇಂದ್ರಕ್ಕೆ. ಮತ್ತು ಜಿ ಎಸ್ ಟಿಯಲ್ಲಿ ಹಂಚಿಕೆಯಲ್ಲಿ ಅದರಲ್ಲೂ ಕೂಡ ನಮ್ಗೆ ಅನ್ಯಾಯ, ಎಲ್ಲದರಲ್ಲೂ ಅನ್ಯಾಯದ ಜೊತೆ ಜೊತೆಗೆ ಒಕ್ಕೂಟ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಒಂದೇ ರೂಲ್ಸ್ ಅಂತ ಕೊಡ್ತಿರುವಂಥ ತೊಂಬತ್ತು ಪರ್ಸೆಂಟಲ್ಲಿ ಕಟ್ ಮಾಡಿ ನಾವು ಬರೀ ಅರವತ್ತು ಪರ್ಸೆಂಟ್ ಕೊಡ್ತೀವಿ, ನೂರ ಇಪ್ಪತ್ತೈದು ದಿನಕ್ಕೆ ಜಾಸ್ತಿ ಮಾಡಿದ್ವಿ, ಆ ಉಳಿದಿದ್ದ ಹಣನ ನೀವೇ ಕೊಡಿ ಅಂತ. ಸೊ ರಾಜ್ಯ ಸರ್ಕಾರದ ಮೇಲೆ ಹೊರೆ ಬೀಳುವಂತಹ ಯೋಜನೆಗಳ ಬಗ್ಗೆ ಅಟ್ಲೀಸ್ಟ್ ಮಾತಾಡ್ರಿ ನೀವು ಬಿಜೆಪಿ ಅವರು. ಈ ಕರ್ನಾಟಕ ನಿಮ್ಗೆ ಅಡವಿಟ್ಟಿಲ್ಲ ನಿಮ್ಗೆ.
ಕೊಟ್ಟಿರೋಂಥದ್ದನ್ನ ಸಮರ್ಥವಾಗಿ ಉಪಯೋಗಿಸ್ಕೊಳೋಂತ ಅರ್ಹತೆ ಇರಲಿಲ್ಲ ಕಾಂಗ್ರೆಸ್ ಅವ್ರಿಗೆ.
ಸುಮ್ಮನೆ ಇರ್ರಿ ಸಾಕು.
ಮೂವತ್ಮೂರು ಸಾವಿರ ಕೊಟ್ಟಿದ್ರು, ನಾವು ಎರಡು ಲಕ್ಷ ಎಂಬತ್ತಾರು ಸಾವಿರ ಕೋಟಿ ಕೊಟ್ಟಿದೀವಿ ಕರ್ನಾಟಕಕ್ಕೆ ಮನ್ರೇಗಾ ಯೋಜನೆ ಅಡಿಯಲ್ಲಿ.
ನಾಗೇಂದ್ರ ಪ್ರಸಾದ್ ಅವರೇ,
ಏನ್ ಮಾತಾಡ್ತಾರೆ?
ಎಂ ಎರಡು ಲಕ್ಷದ ಎಂಬತ್ಮೂರು ಸಾವಿರ ಎಲ್ಲಿದೆ?
ಕೊಟ್ಟಿದೀವಿ ಕೊಟ್ಟಿದೀವಿ ಅಂತಂದ್ರೆ ಯಾರ್ ನೀವು ಕೊಡಕ್ಕೆ?
ಎಂಬತ್ತಾರು ಲಕ್ಷ ಕೋಟಿ
ಯಾರ್ ನೀವು ಕೊಡಕ್ಕೆ?
ಎಂಬತ್
ಎಲ್ಲಿ ಮೋದಿ ಅವ್ರ ಮನೆಯಿಂದ ತಂದ್ಕೊಡ್ತಾರಾ ಇಲ್ಲ ನಿಮ್ಮ ಬಿಜೆಪಿ ಆರ್ ಎಸ್ ಎಸ್ ಕಚೇರಿಯಿಂದ ತಂದ್ಕೊಡ್ತೀರಾ?
ಯಾರು ಮನೆಯಿಂದ ಕೊಡ್ತಾ ಇಲ್ಲ ಮೇಡಮ್. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳು ಕೊಟ್ಟಿರ್ತಕ್ಕಂಥದ್ದು, ಯಾರ್ದೇನು ಭಿಕ್ಷೆ ಅಲ್ಲ.
ಏನೋ ಕೊಟ್ಬಿಟ್ಟಿದೀವಿ, ಮಾಡ್ಬಿಟ್ಟಿದೀವಿ,
ರಾಜ್ಯಗಳಿಂದ ಕೊಳ್ಳೆ ಹೊಡೆದಿರೋದಲ್ಲ ಅದು,
ಅಲ್ಲಲ್ಲ, ಇಲ್ಲಿ ಭಿಕ್ಷೆ ಅಂತ ಹಾಕಿರೋದು ಹಾಗಾದ್ರೆ ಯಾರು?
ಕೊಟ್ಬಿಟ್ಟಿದೀವಿ. ನಿಮಗೆ ಒಂದ್
ರಾಜ್ಯಗಳಿಂದ ಕೊಳ್ಳೆ
ಇದಕ್ಕೇನ್ ಹೇಳ್ತೀರಾ?
ನಿಮಿಷ,
ಇದಕ್ಕೇನ್
ಹೊಡೆದಿರ್ತಕ್ಕಂಥದ್ದು ಅದು.
ಒಂದ್ ಈ ಅಲ್ಲ,
ಹೇಳ್ತೀರಾ? ಪ್ರಶ್ನೆ ಮಾಡಿ ಅವ್ರನ್ನ.
ರಾಜ್ಯಗಳಿಂದ ಕೊಳ್ಳೆ ಹೊಡೆದಿರ್ತಕ್ಕಂಥ
ಭಿಕ್ಷೆ ಅಂತ ಹೇಳ್ತಾ ಇದಾರಲ್ಲ,
ಒಂದ್ ನಿಮಿಷ ಒಂದ್ ನಿಮಿಷ.
ಹಣವನ್ನ ಅವ್ರು ವಾಪಸ್ಸು ಗ್ರಾಂಟ್ ಇನ್ ಏಡ್
ಭಿಕ್ಷೆ ಅಂತ ಹೇಳ್ತಾ ಇದಾರಲ್ಲ. ಅಲ್ಲ
ನಾಗೇಂದ್ರ ಪ್ರಸಾದ್ ಅವ್ರು,
ಕೊಟ್ಟಿದ್ದಾರೆ ಅಷ್ಟೇನೆ.
ಮಹಾತ್ಮರೇ, ನಿಮ್ಮ ಕಾಲದಲ್ಲಿ ಹಕ್ಕಾಗಿತ್ತು, ಈಗ ಅದು
ನಾಗೇಂದ್ರ ಪ್ರಸಾದ್ ಅವರೇ, ನಾಗೇಂದ್ರ
ಪ್ರಕಾಶ್
ಕೇಂದ್ರ ಸರ್ಕಾರ ಭಿಕ್ಷೆ ಅಂತ ಇವ್ರು ಹೇಳ್ತಿರೋದು.
ಪ್ರಸಾದ್ ಅವರೇ, ನಾನು ಹೇಳೋದಿಷ್ಟೇ, ಅವರಿಬ್ರಿಗೂ ರಾಜಕೀಯ, ಅವ್ರದ್ದು ಹೈಕಮಾಂಡ್ ಪಕ್ಷಗಳು.
ಪ್ರಕಾಶ್ ಒಂದು ನಿಮಿಷ ಹೇಳಿಮ್ಮ.
ಯಾಕೆ ಅಂತಂದ್ರೆ ಇವ್ರಿಗೆ ನರೇಂದ್ರ ಮೋದಿ ಅವರು ಏನು ಮಾಡಿದ್ರು ಕೂಡ ಅವ್ರಿಗೆ ಅದೊಂಥರ ದೇವರಿಂದ ಬಂದಂಥ ಪ್ರಸಾದ ಅಂತ ತಿಂದು ತೆಗ್ಬಿಡ್ತಾರೆ. ಅವ್ರು ರಾಹುಲ್ ಗಾಂಧಿ ಅವ್ರು ಏನು ಕೊಟ್ಟರು ಕೂಡ ಅದೇ ದೊಡ್ಡ ಪ್ರಸಾದ, ತಿರುಪತಿ ತಿಮ್ಮಪ್ಪನ ಪ್ರಸಾದ ಅಂತ ತಿಂದುಬಿಡ್ತಾರೆ. ಅದು ಎಂಥದಾದ್ರೂ ಆಗಲಿ ಅಂಥವ್ರು ಇವರು. ಇವ್ರಿಗೆ ಮಾತಾಡೋ ಶಕ್ತಿನೂ ಇರೋದಿಲ್ಲ, ಇವ್ರಿಗೆ ಅದನ್ನು ಪ್ರತಿಭಟಿಸುವಂಥ ತಾಕತ್ತೂ ಇರೋದಿಲ್ಲ. ಯಾಕೆಂದರೆ ಅವ್ರದ್ದು ಹೈಕಮಾಂಡ್ ಸಂಸ್ಕೃತಿ. ಬಟ್ ರಾಜ್ಯದ ವಿಚಾರಕ್ಕೆ ಬಂದಾಗ ಎಲ್ಲ ಪಾರ್ಟಿಗಳನ್ನು ಮರೆತು ಒಬ್ಬ ರಾಜ್ಯದ ಒಬ್ಬ ಕನ್ನಡಿಗನಾಗಿ ಕರ್ನಾಟಕದವನಾಗಿ ಯೋಜನೆ ಯೋಚನೆ ಮಾಡಬೇಕಾಗುತ್ತೆ. ಆ ವಿಚಾರದಲ್ಲಿ ಚಂದ್ರಬಾಬು ನಾಯ್ಡು ಅವರು ಒಂದು ಪ್ರಾದೇಶಿಕ ಪಕ್ಷವಾಗಿ ಅವ್ರು ತೋರಿಸುವಂಥ ತಾಕತ್ತನ್ನು ನಾನು ಅಪ್ರಿಷಿಯೇಟ್ ಮಾಡ್ತೀನಿ. Because ಅವರ ಅಂಗಪಕ್ಷವಾದರೂ ಕೂಡ ಇಂತಹ ಯೋಜನೆಯಿಂದ ನಮ್ಮ ರಾಜ್ಯದ ಬೊಕ್ಕಸಕ್ಕೆ ಹಾನಿ ಆಗುತ್ತೆ ಅಂತ ಅವ್ರು ಅದನ್ನು ಪ್ರತಿಭಟಿಸ್ತಾರೆ. ಅದು ತಾಕತ್ತು. ಒಂದು ಪ್ರಾದೇಶಿಕ ಪಕ್ಷವಾಗಿ J D S of course ಅವರು ಪ ಒಂದು ಒಂದು ರಾಜ್ಯ ಕೇಂದ್ರ ಸರ್ಕಾರದ ಭಾಗವಾದರೂ ಕೂಡ ಕುಮಾರಸ್ವಾಮಿ ಅವರಾದ್ರೂ ಈ ವಿಚಾರದಲ್ಲಿ ಮಾತಾಡ್ಬೇಕು ತಾನೆ. ಅವರು ಒಂದು ಪ್ರಾದೇಶಿಕ ಪಕ್ಷ ತಾನೆ, ಪ್ರಾದೇಶಿಕತೆ, ಕನ್ನಡಿಗರು, ಕರ್ನಾಟಕ, ಕರ್ನಾಟಕದ ವಿಚಾರದಲ್ಲಿ ಅವ್ರಿಗೊಂದು ಬದ್ಧತೆ ಇದೆ ತಾನೆ, ಮಾತಾಡ್ಬೇಕು ತಾನೆ. ಇಷ್ಟೆಲ್ಲ ವೈಕೋತಿದ್ರು ದಿನ ಬೆಳಗಾದ್ರೆ ಮನ್ರೇಗಾ ಜಿರಾಮ್ಜಿ ಅಂತ.
ತುಂಬ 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 ಒಳ್ಳೆ ಪ್ರಶ್ನೆ ಕೇಳಿದ್ದೀರಿ. ದಯಮಾಡಿ ಜಾತ್ಯತೀತ ಜನತಾದಳದ ಕಾಲಾವಧಿಯಲ್ಲಿ ಗ್ರಾಮಗಳಿಗೆ ಸನ್ಮಾನ್ಯ ದೇವೇಗೌಡರು ಮತ್ತು ಕುಮಾರಣ್ಣ ಕೊಟ್ಟಿರ್ತಕ್ಕಂಥ ಒಂದು ನಿಮಿಷ ಹೇಳ್ಬೇಕು ನೀವು, ಇದನ್ನಾದ್ರೂ ಕೇಳಿ ನೀವಾದ್ರೂ ಹೇಳಿ, ನಮಗೆ ಬಿಡಬೇಕು.
ನೀವು ನೈನ್ಟೀನ್ ಫಾರ್ಟಿ ಸೆವೆನ್ ಹೇಳ್ತಾ ಕುತ್ಕೋತಿರೋ, ಇವತ್ತಿಗೆ ಬರ್ತೀರೋ?
ಸನ್ಮಾನ್ಯ ದೇವೇಗೌಡರು ಈ ರಾಜ್ಯಕ್ಕೆ ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು, ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿ ಕುಮಾರಸ್ವಾಮಿ ಅವರು ಈ ರಾಜ್ಯಕ್ಕೆ ಕಟ್ಟ ಕಡೆಯ ಗ್ರಾಮ ಕಟ್ಟ ಕಡೆ ಗ್ರಾಮದಲ್ಲಿರ್ತಕ್ಕಂಥ ಒಂದು ಮನುಷ್ಯನ ಕೊಟ್ಟಿರ್ತ
ಇವತ್ತಿನ ಮಾತಾಡ್ರಿ, ಇವತ್ತಿನ ಮಾತಾಡ್ರಿ,
ಮಂತ್ರಿ ಕೇಳಿ
ಇರಿ ಸರ್ ಒಂದು ನಿಮಿಷ,
ಇವತ್ತಿನ ಮಾತಾಡ್ರಿ.
ಇವತ್ತಿಂದ ಇವತ್ತಿಂದ
ಇವತ್ತಿಂದ ನಾನು ಮಾತಾಡ್ತಾ ಇದ್ದೀನಿ.
ಕೇಂದ್ರ ಮಂತ್ರಿಯಾಗಿ.
ನಮ್ಮ ಕಾಲಾವಧಿಯಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ರಾಜ್ಯದ ಕಟ್ಟ ಕಡೆಯ ಜನಕ್ಕೂ ಕೂಡ ಈ ವಿಚಾರದಲ್ಲೇ ನಾನು ಮಾತಾಡ್ತಾ ಇದ್ದೀನಿ.
ಈ ವಿಚಾರದಲ್ಲಿ ಈ ವಿಚಾರದಲ್ಲಿ ಈ ವಿಚಾರದಲ್ಲಿ
ಎರಡೇ ನನಗೆ ವಿಷಯ ನನಗೆ ಬೇಕಾಗಿರ್ತಕ್ಕಂಥದ್ದು. ಮೊದಲನೇದಾಗಿ ಮಾನ್ಯ ಕಾಂಗ್ರೆಸ್ ವಕ್ತಾರರು ಹೇಳಿದ್ರು ಪ್ರಿಯಾಂಕ್ ಖರ್ಗೆ ಅವರು ಬೇಕಿತ್ತ, ಅವರೇ ಬರಬೇಕಿತ್ತ ಅಂತೇಳಿ. ಮಾನ್ಯ ಕಾಂಗ್ರೆಸ್ ವಕ್ತಾರರೇ, ಕೈ ಮುಗಿದು ನಿಮ್ಮನ್ನೊಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ಸನ್ಮಾನ್ಯ ಖರ್ಗೆಜಿ ಅವರು ನಮ್ಗೆ ಅಪಾರವಾದಂಥ ಗೌರವ ಇದೆ. ಒಂದು ಸತಿ ಅವ್ರ ಕ್ಷೇತ್ರಕ್ಕೆ ಹೋಗಿ ನೋಡಿ ಅಲ್ಲಿರ್ತಕ್ಕಂಥ ಪರಿಸ್ಥಿತಿ. ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವ್ರ ಕ್ಷೇತ್ರಕ್ಕೆ ಹೋಗಿ ನೋಡಿ ನೀವು ಗ್ರಾಮಗಳ ಬಗ್ಗೆ ಪರಿಸ್ಥಿತಿ ಏನಿದೆ ಅಂತೇಳಿ. ಒಕ್ಕೂಟದ ವ್ಯವಸ್ಥೆ ಅಂದ್ರಿ, ಯಾಕೆ ಬೆಂಗಳೂರಲ್ಲೇ ರೆವಿನ್ಯೂ ಹೋಯ್ತಾ ಇರೋದು, ಕರ್ನಾಟಕ ರಾಜ್ಯಕ್ಕೆಲ್ಲ ನೀವು ಹರಿಸ್ತಾ ಇಲ್ವಾ? ಏನು ಒಕ್ಕೂಟದ ವ್ಯವಸ್ಥೆ ಬಗ್ಗೆ ನೀವೇನಂತ ತಿಳ್ಕೊಂಡಿದ್ದೀರಾ?
ನಾಗೇಂದ್ರ ಪ್ರಸಾದ್ ಅವರೇ, ಬೆಂಗಳೂರಿಗೆ ನೀವು ಅಷ್ಟು ದೂರ ಹೋಗ್ಬೇಡ.
ನಾನು ನೀವು ಏನಂತ ತಿಳ್ಕೊಂಡಿದ್ದೀರಾ? ಬೆಂಗಳೂರಲ್ಲಿ ಬರ್ತಾ ಇರ್ತಕ್ಕಂಥ ರೆವೆನ್ಯೂ ಇಡೀ ಕರ್ನಾಟಕ ನಡೆಸ್ತಾ ಇದೆ.
ನಾಗೇಂದ್ರ ಪ್ರಸಾದ್ ಅವರೇ, ಪ್ರಿಯಾಂಕ್ ಖರ್ಗೆ ಅವ್ರ ಕ್ಷೇತ್ರಕ್ಕೆ, ನಾಗೇಂದ್ರ ಪ್ರಸಾದ್ ಅವ್ರು ಎಲ್ಲಿರ್ತೀರಿ ನೀವು?
ಇದು ಒಕ್ಕೂಟದ ವ್ಯವಸ್ಥೆ ಇದು. ಎಸ್, ಗೋವಿಂದರಾಜನಗರ.
ಯಾವ ಏರಿಯಾ? ಗೋವಿಂದರಾಜ್ ನಗರದಲ್ಲಿ ಕರ್ಕೊಂಡೋಗ್ಲಾ ಸ್ಲಮ್ಗಳಲ್ಲಿ ಹೆಂಗಿದೆ ಜೀವನ ಅಂತ
ಹೌದು ಹೌದು ಮೇಡಮ್, ಅದು ಮಾಡ್ತಾ ಇದ್ದ ಮಾಡ್ತಾ ಇದ್ದಾರಲ್ಲ. ಎಸ್, ಕರೆಕ್ಟೇನೆ. ಹೌದು, ಕರೆಕ್ಟ್, ಖಂಡಿತ ಖಂಡಿತ.
ತೋರ್ಸ್ಲಾ?
ಅದನ್ನೇ ನಾನು ಒಕ್ಕೂಟದ
ತೋರ್ಸ್ಲಾ?
ಎಮ್ ಎಲ್ ಎ ಕಾಂಗ್ರೆಸ್ ಅವರೇ ಅಲ್ವಾ?
ವ್ಯವಸ್ಥೆ.
ಒಂದು ನಿಮಿಷ ಒಂದು ನಿಮಿಷ ತೋರ್ಸ್ಲಾ ಹೆಂಗಿದೆ ಅಂತ ಪರಿಸ್ಥಿತಿ?
ನಾನು ಹೇಳಿ ಪ್ಲೀಸ್, ತೋರಿಸಿ ಮೇಡಮ್, ತೋರಿಸಿ.
ನಾವು ಗುಲ್ಬರ್ಗಾಗ ಹೋಗ್ಬೇಕಾಗಿಲ್ಲ, ನಮ್ಮ ಬೆಂಗಳೂರಿನಲ್ಲೇ ಜನರ ಪರಿಸ್ಥಿತಿಗಳು ಸ್ಥಿತಿಗತಿ, ಒಂದು ನಿಮಿಷ ಕೇಳಿಸ್ಕೊಳ್ಳಿ, ಸ್ಥಿತಿಗತಿಗಳು ಹೇಗಿದೆ ಅಂತ ತೋರ್ಸ್ಲಾ ನಿಮಗೆ?
ಹೌದು, ನೋ ನೋ ನೋ, ಅಲ್ಲಿಗಿಂತ ಈ ಪರಿಸ್ಥಿತಿ ತಂದಿಕ್ಕದವ್ರು ಯಾರು? ಈ ಪರಿಸ್ಥಿತಿ ತಂದಿಕ್ಕದವ್ರು ಯಾರು?
ತೋರ್ಸ್ಲಾ ನಿಮಗೆ? ಆ್ಯಂಡ್ more over.
J D S N.